ಸಾಲ ಅನ್ನೋದು ಶೂಲವೇ ಸರಿ. ಕೆಲವರು ಸಾಲದ ಸುಳಿಯಲ್ಲಿ ತಾವಾಗೇ ಸಿಕ್ಕಾಕೊಂಡು ಹೋಗ್ತಾರೆ, ನಂತರ ಅದರಿಂದ ಹೊರಗಡೆ ಬರೋದಕ್ಕಾಗದೆ ಒದ್ದಾಡೋಕೆ ಶುರು ಮಾಡ್ತಾರೆ. ಇನ್ನು ಕೆಲವರು ಇದರ ಸಹವಾಸನೇ ಬೇಡ ಅಂತ ಸಾಲ ಮಾಡೋದೇ ಇಲ್ಲ. ಆದರೆ ಜೀವನದಲ್ಲಿ ಎದುರಾಗೋ ಯಾವುದೋ ಅನಿರೀಕ್ಷಿತ ಕೆಟ್ಟ ಪರಿಸ್ಥಿತಿಯನ್ನು ನಿಭಾಯಿಸೋದಕ್ಕೆ ಸಾಲ ಮಾಡ್ಕೊಳ್ತಾರೆ. ನಂತರ ಗಳಿಸೋ ಆದಾಯದಲ್ಲಿ ಸಾಲ ತೀರಿಸೋದಕ್ಕಾಗದೆ ಒದ್ದಾಡೋಕೆ ಶುರು ಮಾಡ್ತಾರೆ. ಆದರೆ ಹೀಗೆ ಸಾಲ ಮಾಡಿಕೊಳ್ಳೋದು ಹಾಗೂ ಅದನ್ನು ತೀರಿಸಬೇಕು ಅಂದರೆ ತೀರಿಸೋದಕ್ಕೆ ಆಗದೆ ಹಲವಾರು ಬಾರಿ ಮನುಷ್ಯನ ಗ್ರಹಗತಿಗಳು ಬಹಳ ಕಷ್ಟ ಕೊಡ್ತಾ ಇರ್ತವೆ. ಏನು ಮಾಡಿದ್ರೂ ಸಾಲದ ಹೊರೆ ಅಂತೂ ಇಳಿದೇ ಇದ್ದಾಗ ಚಿಂತೆ ಆವರಿಸ್ಕೊಳ್ಳುತ್ತೆ. ಹೀಗೆ ಮಾಡಿದ ಸಾಲ ತೀರಿಸೋದಕ್ಕಾಗದ ಸ್ಥಿತಿಗೆ ಸಿಲುಕಿ ಒದ್ದಾಡುವಂಥ ವಿಕೋಪದ ಸ್ಥಿತಿಗಳಿಗೆ ಒಂದು ದಿವ್ಯೌಷಧ ಇದೆ. ಈ ಜಾಗದಲ್ಲಿ ಹೋಗಿ ಇದೊಂದು ಕೆಲಸ ಮಾಡಿದ್ದೆ ಆದಲ್ಲಿ ಅದು ಎಂಥದ್ದೇ ಸಾಲದ ಹೊರೆ ಇರಲಿ ನಿಧಾನಕ್ಕೆ ಕರಗೋದಿಕ್ಕೆ ಶುರುವಾಗ್ಬಿಡುತ್ತೆ ಅನ್ನುವಂಥ ಒಂದು ಬಲವಾದ ನಂಬಿಕೆ. ಹಾಗಾದರೆ ಯಾವುದು ಆ ಜಾಗ, ಏನು ಪರಿಹಾರ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ಸಾಲದ ಹೊರೆ ಇಳಿಸ್ಕೊಳ್ಳೋದಕ್ಕೆ ಅಲ್ಲಲ್ಲಿ ಕೇಳಿ ಬರೋ ಪರಿಹಾರಗಳು ಒಂದೆರಡಲ್ಲ. ಸೂರ್ಯಾರಾಧನೆ ಮಾಡಿದ್ರು ಒಳ್ಳೆಯದು. ಒಂದು ಚೊಂಬು ನೀರಿನಲ್ಲಿ 11 ಕೆಂಪು ಮೆಣಸು ನೆನೆಸಿ ಬೆಳಗ್ಗೆ ಸೂರ್ಯನಿಗೆ ಅರ್ಪಿಸಬೇಕು. ಸಾಲದ ಹೊರೆ ನಿಧಾನವಾಗಿ ಕರಗತ್ತೆ. ಮನೆ ಸುತ್ತಮುತ್ತ ವಿಷ್ಣುವಿನ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಬಾಳೆ ಗಿಡ ನೆಡಬೇಕು. ಆ ಗಿಡ ಹಣ್ಣು ಬಿಡೋದಕ್ಕೆ ಶುರುವಾಗ್ತಾ ಇದ್ದಂತೆ ಸಾಲ ಮುಗಿಯುತ್ತಾ ಹೋಗುತ್ತೆ. ಜಾತಕಕ್ಕೊಂದುವಂಥ ನವರತ್ನದ ಹರಳು ಧರಿಸೋದು, ಈ ರೀತಿ ತುಂಬಾ ಪರಿಹಾರಗಳನ್ನು ಕೇಳಿರ್ತೀವಿ. ಶನಿವಾರ ಕಪ್ಪು ನಾಯಿಗೆ ಆಹಾರ ಕೊಟ್ಟರೆ ಸಾಲದ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಸಮೀಪದ ದೇವಸ್ಥಾನಕ್ಕೆ ಹೋಗಿ ದೇವಿಯ ಮೂರ್ತಿಗೆ ಅಲಂಕಾರ ಮಾಡಿಸಿ 40 ದಿನಗಳ ಕಾಲ ಪ್ರತಿದಿನ 108 ಬಾರಿ ಹನುಮಾನ್ ಚಾಲೀಸ ಪಠನೆ ಮಾಡಿದರೆ ಸಾಲ ತೀರತ್ತೆ. ಮನೆ ಅಂಗಳದಲ್ಲಿ ಅಶೋಕ ಗಿಡ ನೆಡೋದು ಕೂಡ ಉತ್ತಮ. ಪ್ರತಿ ಶುಕ್ರವಾರ ಆಹಾರ ದಾನ ಮಾಡಬೇಕು. ಆಲದ ಮರಕ್ಕೆ ನೀರು ಹಾಕಬೇಕು. ಪ್ರತಿದಿನ ಆಗದೇ ಇದ್ದರೆ ಕೊನೆ ಪಕ್ಷ 9 ಶನಿವಾರ ಆದರೂ ಹಾಕಬೇಕು ಇದನ್ನು. ಆ ನೀರನ್ನು ಸ್ಮಶಾನದ ಬಾವಿಯಿಂದಲೇ ತಂದರೆ ಉತ್ತಮ. ಹಸುವಿಗೆ ಆಹಾರ ಕೊಡಬೇಕು. ವಾರಕ್ಕೆ 2 ಬಾರಿ ತೆಂಗಿನಕಾಯಿ ಬೆಲ್ಲ ಕೊಟ್ಟರೆ ಬಹಳ ಉತ್ತಮ. ಹೀಗೆ ಸಾಲಬಾಧೆಯಿಂದ ಮುಕ್ತರಾಗೋದಕ್ಕೆ ಚರ್ಚೆಯಲ್ಲಿರುವಂಥ ಪರಿಹಾರಗಳು ಒಂದೆರಡಲ್ಲ. ಇದರಲ್ಲಿ ಬಹುತೇಕ ಪರಿಹಾರಗಳನ್ನು ಕೆಲವರು ಪ್ರಯತ್ನ ಮಾಡಿ ಇರ್ತಾರೆ. ಆದರೆ ಕೆಲವರಿಗೆ ಸೂಕ್ತ ಫಲ ಸಿಕ್ಕಿರೋದಿಲ್ಲ. ಅಂಥವ್ರು ಏನು ಮಾಡಬೇಕು? ಸಾಲದ ಶೂಲದಿಂದ ತಪ್ಪಿಸ್ಕೊಳ್ಳೋದಾದರೆ ಹೇಗೆ? ಈ ಪ್ರಶ್ನೆಗಿರುವ ಏಕೈಕ ಉತ್ತರ ನರಸೋಬವಾಡಿ. ಇದೇನಿದು ನರಸೋಬವಾಡಿ, ಎಲ್ಲಿದೆ ಇದು ಅನ್ನೋ ಪ್ರಶ್ನೆ ಬಂದರೆ ಆ ಪ್ರಶ್ನೆಗೆ ಉತ್ತರವಾಗಿ ಸಾಕ್ಷಾತ್ಕರಿಸಿದೆ ಗುರುಕೃಪೆ. ವೀಕ್ಷಕರೇ, ನೀವು ಜ್ಯೋತಿಷಿಗಳ ಬಳಿ ಹೋಗೋರಾಗಿದ್ದರೆ ಅಥವಾ ರಾಶಿ ಫಲಗಳ ಬಗ್ಗೆ ನಂಬಿಕೆ ಇರೋರಾಗಿದ್ದರೆ ನೀವೊಂದು ಮಾತನ್ನು ಕೇಳೇ ಇರ್ತೀರಿ. ಆ ಮಹತ್ವದ ಮಾತೇ ಗುರುಬಲ. ಜ್ಯೋತಿಷಿಗಳು ಸಾಮಾನ್ಯವಾಗಿ ಜಾತಕ ಹಿಡಿದಾಗ ನೋಡೋದೇ ಜ್ಯೋತಿಷಿಗಳು ಸಾಮಾನ್ಯವಾಗಿ ಜಾತಕ ಹಿಡಿದಾಗ ನೋಡೋದು ಗುರುಸ್ಥಾನವನ್ನು. ಕಾರಣ, ಜಾತಕದಲ್ಲಿ ಗುರುವನ್ನ ಜೀವಕಾರಕ ಅಂತ ಗುರುತಿಸಲಾಗಿದೆ. ಜಾತಕದಲ್ಲಿ ಗುರು ಚೆನ್ನಾಗಿದ್ದ ಪಕ್ಷದಲ್ಲಿ ಅಂತಹ ವ್ಯಕ್ತಿಗಳ ಜೀವನದಲ್ಲಿ ಎಂದೂ ಕೂಡ ತಾಪತ್ರಯ ಇರೋದಿಲ್ಲ. ವಿದ್ಯೆ, ಕೀರ್ತಿ, ಗೌರವ, ಹಣ, ಮಾನ ಸಮ್ಮಾನಗಳು ಹೇರಳವಾಗಿ ಅಷ್ಟೇ ಸರಾಗವಾಗಿ ಹರಿದು ಬರುತ್ತೆ. ಇದೇ ಕಾರಣಕ್ಕೆ ಜಾತಕ ನೋಡುವಾಗ ಲಗ್ನ ಯಾವುದು ಅಂತ ನೋಡುವಷ್ಟೇ ಪ್ರಮುಖವಾಗಿ ಗುರು ಯಾವ ಸ್ಥಾನದಲ್ಲಿದ್ದಾನೆ ಅಂತ ಕೂಡ ನೋಡಲಾಗತ್ತೆ. ಗುರು ಬಲ ಇದ್ದರೆ ಮದುವೆ, ಮುಂಜಿ, ಗೃಹ ಪ್ರವೇಶ ಏನೇ ಇದ್ರೂ ಸರಾಗವಾಗತ್ತೆ. ಜಾತಕ ನೋಡಿದವರು ಕೂಡ ಇದನ್ನೇ ಹೇಳೋದು. ಈ ವರ್ಷ ನಿಮಗೆ ಗುರುಬಲ ಇದೆ, ಒಳ್ಳೇದಾಗತ್ತೆ ಹೋಗಿ ಅಂತಾರೆ. ಅದೇ ಗುರುಸ್ಥಾನ ನೀಚ ಆಗಿದ್ರೆ ಈ ವರ್ಷ ನಿಮಗೆ ತೊಡಕುಗಳು ಕಾದಿವೆ ಅಂತಾರೆ ಜ್ಯೋತಿಷಿಗಳು. ಗಜಕೇಸರಿ ಯೋಗ ಅನ್ನೋ ಪ್ರಚಲಿತ ಮಾತು ಮೂಡಿರೋದು ಕೂಡ ಇದೇ ಗುರು ಬಲದ ಕಾರಣಕ್ಕೆ. ಗಜ ಅಂದರೆ ಆನೆ, ಕೇಸರಿ ಅಂದರೆ ಸಿಂಹ. ಇವೆರಡೂ ಕೂಡ ಶಕ್ತಿಯುತ ಪ್ರಾಣಿಗಳು. ಇವೆರಡರ ಶಕ್ತಿ ಸೇರಿದರೆ ಯಾವ ಬಲ ಬರುತ್ತಲ್ಲ ಅಂತಹ ಬಲವೇ ಗಜಕೇಸರಿ ಯೋಗ. ಈ ಗಜಕೇಸರಿ ಯೋಗ ಕಾರಕನೇ ಗುರು. ಹರ ಮುನಿದ್ರೆ ಗುರು ಕಾಯುವನು, ಗುರು ಮುನಿದ್ರೆ ಗತಿ ಯಾರು ಅನ್ನೋ ನಾಣ್ಣುಡಿ ಚಾಲ್ತಿಗೆ ಬಂದಿದ್ದೇ ಈ ಕಾರಣಕ್ಕೆ. ಇಂತಹ ಗುರುವಿನ ಆಶೀರ್ವಾದ ಕ್ಷೀಣಿಸಿದಾಗಲೇ ಹಣದ ಕೊರತೆ, ನೆಮ್ಮದಿಯ ಕೊರತೆ ಶುರುವಾಗೋದು. ಆಗಲೇ ಸಾಲ ಶೋಲ ಅನ್ನೋದು ಬೆನ್ನಹತ್ತೋದು. ಸಾಲ ಬೆನ್ನಹತ್ತೋದಷ್ಟೇ ಅಲ್ಲ, ಅದನ್ನು ತೀರಿಸೋದಕ್ಕೆ ಪಡಬಾರ್ದ ಪಾಡಿಗೆ ಬಲಿಯಾಗೋದು. ಈ ಹಿನ್ನೆಲೆಯಲ್ಲೇ ಸಾಲದಿಂದ ಮುಕ್ತವಾಗಬೇಕು ಅಂದರೆ ನರಸೋಬವಾಡಿಯ ವಿಳಾಸ ತೋರಿಸಿದ್ದಾರೆ ಹಿರಿಯರು. ಇಲ್ಲಿ ಸಕಲ ಚರಾಚರ ಜೀವಿಗಳನ್ನು ಸಲಹೋದಿಕ್ಕೆ ಅಂತ ಗುರುದತ್ತ ಅವತಾರದ ನೃಸಿಂಹ ಸರಸ್ವತಿ ನೆಲೆ ನಿಂತಿದ್ದಾರೆ. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯಲ್ಲಿರುವ ಶಿರೋಳ ತಾಲೂಕಿನ ಒಂದು ಸಣ್ಣ ಪಟ್ಟಣವೇ ನರಸೋಬವಾಡಿ. ಊರು ಚಿಕ್ಕದಾದರೂ ಇಲ್ಲಿನ ಸ್ಥಳ ಮಹಿಮೆ ಮಾತ್ರ ಅತಿಶಯವಾದದ್ದು. ಭಗವಾನ್ ದತ್ತಾತ್ರೇಯರ ಪೂರ್ಣಾವತಾರ ಅಂತಾನೆ ಕರೆಸ್ಕೊಳ್ಳೋ ಶ್ರೀ ನರಸಿಂಹ ಸರಸ್ವತಿ ಸನ್ನಿಧಿಯ ಕಾರಣಕ್ಕೆ ಈ ಜಾಗಕ್ಕೆ ನರಸೋಬವಾಡಿ ಅನ್ನುವಂಥ ಹೆಸರು ಬಂದಿದೆ. ಸುಮಾರು 12 ವರ್ಷಗಳ ಕಾಲ ಇಲ್ಲಿನ ಔದುಂಬರ ವೃಕ್ಷದ ಕೆಳಗೆ ನರಸಿಂಹ ಸರಸ್ವತಿ ಇದ್ರಂತೆ. ಇದೇ ಕಾರಣಕ್ಕೆ ಈ ಕ್ಷೇತ್ರವನ್ನು ಶಕ್ತಿಶಾಲಿ ದತ್ತ ಕ್ಷೇತ್ರಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ಶಿವ, ಭದ್ರ, ಕುಂಭಿ, ಭಗವತಿ, ಸರಸ್ವತಿ ನದಿಗಳ ಸಂಗಮ ಕ್ಷೇತ್ರವಾಗಿ ಪಂಚಗಂಗಾ ಕ್ಷೇತ್ರ ಅಂತಾನೂ ಕರೆಸ್ಕೊಳ್ಳುತ್ತೆ. 64 ಯೋಗಿನಿ ಶಕ್ತಿಗಳ ಆವಾಸ ಸ್ಥಾನವಾಗಿರೋ ಶಕ್ತಿ ತೀರ್ಥವೂ ಕೂಡ ಇದರ ಪಕ್ಕದಲ್ಲೇ ಇದೆ. ಇಲ್ಲೇ ಅಮರೇಶ್ವರ ರೂಪದಲ್ಲಿ ಶಿವನ ಸಾನ್ನಿಧ್ಯವೂ ಇದೆ. ಇದೇ ಕಾರಣಕ್ಕೆ ಸ್ವತಃ ನರಸಿಂಹ ಸರಸ್ವತಿ ಗುರುಗಳು ಇಲ್ಲಿ ಬಂದಿದ್ರು. ಒಂದು 12 ವರ್ಷಗಳ ಕಾಲ ನೆಲೆ ನಿಂತಿದ್ರು. ಇದಾದ ಮೇಲೆ ಇಲ್ಲಿಂದ ಹೊರಡುವ ಮುನ್ನ ತಮ್ಮ ದಿವ್ಯ ಪಾದುಕೆಗಳನ್ನು ಇಲ್ಲೇ ಬಿಟ್ಟು ಹೋದರು ಅನ್ನೋದು ಪೌರಾಣಿಕ ಐತಿಹ್ಯ. ಈ ಬಗ್ಗೆ ಗುರುದತ್ತ ಚರಿತ್ರೆಯ 19ನೇ ಅಧ್ಯಾಯದಲ್ಲಿ ಉಲ್ಲೇಖ ಇದೆ. 20 ಮತ್ತು 21ನೇ ಅಧ್ಯಾಯದಲ್ಲಿ ನರಸಿಂಹ ಸರಸ್ವತಿಗಳು ಇಲ್ಲಿಂದ ಹೊರಟ ಮೇಲೂ ಕೂಡ ಅವರ ಪಾದುಕೆಗಳು ಹೇಗೆ ಭಕ್ತ ಜನರನ್ನು ಸಲಹುತ್ತಾ ಇದೆ, ಕಷ್ಟ ಕಾರ್ಪಣ್ಯಗಳನ್ನು ತೀರಿಸ್ತಾ ಇದೆ ಅನ್ನೋ ಉಲ್ಲೇಖ ಇದೆ. ಕೊಲ್ಲಾಪುರದಿಂದ ರಾಜ್ಯ ಸಾರಿಗೆ ಬಸ್ಗಳು ಸಿಗ್ತವೆ ಇಲ್ಲಿಗೆ ಬರೋದಕ್ಕೆ. ಇಲ್ಲಿಂದ 17 ಕಿಲೋಮೀಟರ್ ದೂರದಲ್ಲಿರೋ ಜಯಸಿಂಗಪುರ ಸಮೀಪ ರೈಲು ನಿಲ್ದಾಣ ಇದೆ. ಸ್ಥಳ ಮಹಿಮೆಯ ಕಾರಣಕ್ಕೆ ಅನೇಕ ಅನೇಕ ದತ್ತ ಭಕ್ತರಿಗೆ ಇದು ಶ್ರದ್ಧಾಸ್ಥಳ.
ದತ್ತಾವತಾರಿ ನರಸಿಂಹ ಸರಸ್ವತಿಯವರ ಅವತಾರವನ್ನು ಅಮರಗೊಳಿಸಿರೋ ಇಲ್ಲಿರುವ ಅವರ ಪವಿತ್ರ ಪಾದುಕೆಗಳಿಗೆ ಕ್ಷೇತ್ರದಲ್ಲಿ ಅಭಿಷೇಕ, ರುದ್ರಾಭಿಷೇಕ, ಲಘು ರುದ್ರಾಭಿಷೇಕ, ಮಹಾರುದ್ರಾಭಿಷೇಕ, ಪಾದಪೂಜೆ, ಪಂಚಾಮೃತ ಅಭಿಷೇಕ, ನಕ್ಷತ್ರ ಶಾಂತಿ ಹಾಗೂ ಕಾಳ ಸರ್ಪದೋಷದಂಥ ಸಮಸ್ಯೆಗಳಿಗೂ ಕೂಡ ಪೂಜಾದಿ ಹೋಮಗಳನ್ನು ನಡೆಸಲಾಗುತ್ತೆ. ಈ ಕ್ಷೇತ್ರಕ್ಕೂ ಸಾಲಬಾಧೆಯಿಂದ ಮುಕ್ತವಾಗೋದಕ್ಕೂ ಏನು ಸಂಬಂಧ ಅಂತ ಕೇಳಬಹುದು ನೀವು. ಸಂಬಂಧ ಖಂಡಿತವಾಗಿಯೂ ಇದೆ ವೀಕ್ಷಕರೇ. ದುರದೃಷ್ಟವಶಾತ್ ತೀವ್ರ ತರಹದ ಸಾಲದ ಸುಳಿಯಲ್ಲಿ ಸಿಲುಕಿ ಸಾಲ ತೀರಿಸೋದಕ್ಕಾಗದೆ ಒದ್ದಾಡ್ತಾ ಇರುವ ಜನ ಮೊದಲು ಗುರುಚರಿತ್ರೆಯನ್ನು ಕೈಗೆತ್ಕೊಳ್ಬೇಕು. ಇದರಲ್ಲಿ 18, 19 ಮತ್ತು 20ನೇ ಅಧ್ಯಾಯಗಳನ್ನು ಶ್ರದ್ಧೆಯಿಂದ ಓದಬೇಕು. ಇದಾದ ಮೇಲೆ ಒಂದು ಶ್ಲೋಕ ಇದೆ, ಸಾಲಬಾಧೆಯಿಂದ ಮುಕ್ತರಾಗೋದಕ್ಕೆ ಇರುವ ಬ್ರಹ್ಮಾಸ್ತ್ರ ದಿವ್ಯ ಶ್ಲೋಕವೇ ಸರಿ ಅದು. ಆ ಶ್ಲೋಕವನ್ನು ಶ್ರದ್ಧೆಯಿಂದ ಒಂದು ಮಂಡಲ ಪಠಿಸಬೇಕು. ನಿತ್ಯವೂ ದೇಹಶುದ್ಧಿ ಮತ್ತು ಆತ್ಮಶುದ್ಧಿಯಿಂದ ನರಸಿಂಹ ಸರಸ್ವತಿ ಅಥವಾ ದತ್ತದೇವರ ಫೋಟೋ ಮುಂದೆ ಕುಳಿತು ಇದನ್ನು ಪಠನೆ ಮಾಡಬೇಕು. ನಿರಂತರ 40ರಿಂದ 41 ದಿನಗಳವರೆಗೆ, ಅಂದರೆ ಒಂದು ಮಂಡಲ ಶ್ರದ್ಧೆಯಿಂದ ಪಠಿಸಬೇಕು. ಹೆಂಗಸರಾಗಿದ್ದಲ್ಲಿ ಋತುಚಕ್ರದ ಅವಧಿಯನ್ನು ಪರಿಗಣಿಸಿ ಆ 3-4 ದಿನಗಳನ್ನು ಬಿಟ್ಟು ಉಳಿದ ದಿನಗಳ ಲೆಕ್ಕ ಇಟ್ಟುಕೊಂಡು 45ರಿಂದ 46 ದಿನಗಳವರೆಗೆ ಪಠಿಸಬೇಕು. ಶ್ಲೋಕ ಹೇಗಿದೆ: ನೃಸಿಂಹ ವಾಟಿಕಾಸ್ತೋಯಂ ಪ್ರದದೌ ಶಾಖಭುನ್ನಿಧಿಂ ದರಿದ್ರ ಬ್ರಾಹ್ಮಣಾಯ ಸೌ ಶ್ರೀ ದತ್ತ ಶರಣಂ ಮಮ. ಈ ಮಂತ್ರವನ್ನು ಅನುಸಂಧಾನ ಮಾಡ್ತಾ ಗುರುಚರಿತೆ ಓದಿ ನಂತರ ಅಂತಿಮವಾಗಿ ನರಸೋವಾಡಿಗೆ ಹೋಗಬೇಕು. ಕ್ಷೇತ್ರ ತಲುಪಿ ಗುರುವರಿಯನ್ನು ಅರ್ಚಿಸಿ ನಂತರ ಕೃಷ್ಣಾ ನದಿಗೆ ಅಭಿಮುಖವಾಗಿ ಕುಳಿತು ಈ ಮಂತ್ರವನ್ನು ಅಂತಿಮವಾಗಿ ಹೇಳಿ ಬರಬೇಕು. ಇದಾದ ಮೇಲೆ ಅದು ಹೇಗೆ ತಾನೇ ತಾನಾಗಿ ನಿಮ್ಮ ಸಾಲದ ಹೊರೆ ಇಳಿಯದೆ ಹೋದೀತು ನೋಡೋಣ ಅನ್ನೋದು ಆಸ್ತಿಕರ ನಂಬಿಕೆ. ಗುರುಚರಿತೆಯ ಅನುಸಂಧಾನ ಮಾಡಿ ನಂತರ ಗುರುಸ್ಥಾನ ತಲುಪಿ ಬಂದ ಮೇಲೆ ಸಾಲ ತೀರಿಸುವ ದಾರಿಯನ್ನು ಗುರುದತ್ತ ಕೊಟ್ಟೇ ಕೊಡ್ತಾನೆ. ನಂಬಿಕೆ ಇದ್ದವರು ಸಾಲ ಮುಕ್ತಿಗಾಗಿ ಈ ದಾರಿಯನ್ನು ಪರೀಕ್ಷೆ ಮಾಡಬಹುದು. ವೀಕ್ಷಕರೇ, ಈ ವಿಶೇಷ ಮಾಹಿತಿ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ತಪ್ಪದೆ ಶೇರ್ ಮಾಡಿ. ಜೊತೆಗೆ ನೀವು ಇನ್ನು Dangura Karnataka ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕೂಡ ಒತ್ತಿ. Thank you.